ಸಕ್ಕತ್ತಾಗಿದೆ ಸ್ನೇಹಿತರೆ, ಒಂದ್ಸತಿ ಟ್ರೈ ಮಾಡಿ. ಈ ತರ ಬೇರೆಲ್ಲ ಇದೆ, ಇದನ್ನ ನಾನು ನೆಡೋಣ ಅಂತ ಅನ್ಕೊಳ್ತಾ ಇದೀನಿ. ಎಷ್ಟು ತೆಂಗಿನಕಾಯಿ ಸಿಕ್ಕಿದೆ ಟೂ ಹಂಡ್ರೆಡ್ ರುಪೀಸ್ಗೆ. ಒಗ್ಗರಣೆ ಹಾಕುವಾಗ ಮಾತ್ರ ತುಂಬಾನೇ ಹುಷಾರಾಗಿರ್ಬೇಕು. ಎಲ್ಲರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ P V K vlogs YouTube series. ನಾನು ನಿಮ್ಮ ಚೈತ್ರ. ನನ್ನ ಪ್ರೀತಿಯ ಸ್ನೇಹಿತರೆಲ್ಲರಿಗೂ Positive Vibes Karnataka YouTube ಚಾನೆಲ್ಗೆ ಸ್ವಾಗತ. ಸ್ನೇಹಿತರೆ, ನೀವು ಆಲ್ರೆಡಿ ತಮ್ನಿಲಲ್ಲಿ ನೋಡಿದಿರಿ, ಇವತ್ತು ನಾನು ಬಸ್ಸಾರು ಮಾಡ್ಕೊಳ್ತಾ ಇದ್ದೀನಿ. ಅದು ಹುರುಳಿಕಾಳು ಮತ್ತೆ ದಂಟಿನ ಸೊಪ್ಪನ್ನ ಯೂಸ್ ಮಾಡಿಕೊಂಡು ಪಲ್ಯ ಮಾಡ್ತೀನಿ, ಜೊತೆಗೆ ಹುರುಳಿಕಾಳಿನ ಬಸ್ಸಾರು ಮಾಡ್ತೀನಿ. ಸೊ ಯಾವ ರೀತಿ ನಾನು ಮಾಡ್ತೀನಿ ನಂದೇ ಓನ್ ಸ್ಟೈಲಲ್ಲಿ ಅನ್ನೋದನ್ನ ತೋರಿಸ್ಕೊಡ್ತೀನಿ. ವ್ಲಾಗ್ ತುಂಬಾ ಇಂಟ್ರೆಸ್ಟಿಂಗ್ ಆಗಿರುತ್ತೆ, ನೀವು ಕೂಡ ಒಮ್ಮೆ ಟ್ರೈ ಮಾಡಿ, ತುಂಬಾನೇ ಚೆನ್ನಾಗಿರುತ್ತೆ. ಹಾಗೆ ನಮ್ಮ ಮನೆ ಹತ್ರ ಇಲ್ಲಿ ಒಬ್ರು ಮನೆ ತೋಟದಲ್ಲಿ ತೆಂಗಿನಕಾಯಿ ಮರ ಇದೆ. ಸೊ ನಾನು ಅವ್ರ ಹತ್ರ ತೆಂಗಿನಕಾಯಿ ತಗೊಳ್ತೀನಿ. ಸೊ ಈ ಸತಿ ನನಗೆ ಶಾಂತ ಅವರು ತಂದ್ಕೊಟ್ಟಿದ್ರು. ಸೊ ನಾನು ಹೀಗೆ ನಾನು ಮತ್ತೆ ಶಾಂತ ಅವರು ಒಮ್ಮೆ ಆ ಕಡೆ ದೇವಸ್ಥಾನಕ್ಕೆ ಏನೋ ನಮ್ಮ ಅಡಿಕೆ ತಟ್ಟೆ ಕೊಟ್ಟಿದ್ವಿ. ಆ ಟೈಮಲ್ಲಿ ಹೋಗುವಾಗ ನಾನು ಅಲ್ಲಿ ನೋಡಿದ್ದೆ, ಅಲ್ಲಿ ತೆಂಗಿನ ಸಿಪ್ಪೆ ತೆಗಿತಾ ಇದ್ದಿದ್ದನ್ನ. ಸೊ ಕೇಳಿದೆ, ಅವರು ಕೊಟ್ಟಿದ್ರು, ದುಡ್ಡು ಕೊಟ್ಬಿಟ್ಟು ತಗೊಂಡಿದ್ವಿ. ಸೊ ಅಲ್ಲೇ ತಗೊಂಡಿದ್ದೀನಿ. ಟೂ ಹಂಡ್ರೆಡ್ ರುಪೀಸ್ಗೆ ಎಷ್ಟು ತೆಂಗಿನಕಾಯಿ ನನಗೆ ಈ ಸತಿ ಸಿಕ್ಕಿದೆ ಅನ್ನೋದನ್ನ ತೋರಿಸ್ತೀನಿ ನಿಮಗೆ. ಸೊ ವಿಡಿಯೋನ ಕೊನೆವರೆಗೂ ನೋಡಿ. ಹಾಗೆ ನೀವೇನಾದರೂ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಶುರು ಮಾಡೋಣ ಬನ್ನಿ ಸ್ನೇಹಿತರೆ. ಸ್ನೇಹಿತರೆ, ನೀವು ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿದೆ ದಂಟಿನ ಸೊಪ್ಪು. ಹ್ಮ್ ಇದು ಆಕ್ಚುಲಿ ಬೇರು ದಂಟಿನ ಸೊಪ್ಪಿಂದು ನೋಡಿ, ತುಂಬಾ ಚೆನ್ನಾಗಿದೆ. ಸೊ ಇದನ್ನ ಇವತ್ತು ನಾನು ತಗೊಂಡಿದ್ದೀನಿ. ಸೊ ಹುರುಳಿಕಾಳು ನೆನ್ಸಿದೀನಿ ಬಸ್ಸಾರ್ ಮಾಡೋಣ ಅಂತ. ಸೊ ಪಲ್ಯದ ಜೊತೆಗೆ ಇದನ್ನು ಹಾಕೋಣ ಅಂತ ಅನ್ಕೊಂಡು ಇದನ್ನ ತಗೊಂಡಿದ್ದೀನಿ. ತುಂಬಾ ಚೆನ್ನಾಗಿದೆ ಫ್ರೆಶ್ ಆಗಿ. ಮತ್ತೆ ಸೊ ಕೊತ್ತಂಬರಿ ಸೊಪ್ಪು ಕೂಡ ಸ್ವಲ್ಪ ತಗೊಂಡಿದ್ದೀನಿ. ಗ್ರೀನ್ಸ್ ಸೊಪ್ಪು ಜಾಸ್ತಿ ತಿಂದಷ್ಟು ನಮ್ ದೇಹಕ್ಕೆ ಒಳ್ಳೇದು, ಹಾಗಾಗಿ. ಮತ್ತೆ ಸೊ ನಾನು ಫ್ರಿಡ್ಜ್ ಯೂಸ್ ಮಾಡ್ತಾ ಇಲ್ವಲ್ಲ, ಹಾಗಾಗಿ ಫ್ರೆಶ್ ಆಗಿ ತರ್ಸ್ಕೊಳ್ಳೋಣ ಅಂತ ಆ, ಇವಾಗ ತರ್ಸ್ಕೊಂಡಿದ್ದೀನಿ. ಸೊ ಇದು ಕೂಡ ಫ್ರೆಶ್ ಆಗಿ ಬಂದಿದೆ ಇವತ್ತು. ಎರಡು ಎರಡೆರಡು ಸ್ವಲ್ಪ ಸ್ವಲ್ಪನೇ ತಗೊಳ್ತೀನಿ, ಮತ್ತೆ ಖಾಲಿ ಆದ್ರೆ ತರಿಸ್ಕೊತೀನಿ. ಶಾಂತ ಅವ್ರು ಇವತ್ತು ತಗೊಂಡ್ ಬಂದ್ರು ಇದನ್ನೆಲ್ಲ. ಸೊ ಎರಡು ಕ್ಯಾರೆಟ್ ತಗೊಂಡಿದ್ದೀನಿ, ಅವ್ರಿಗೆ ಹೇಳ್ದೆ ಎರಡೇ ಎರಡು ಸಾಕು, ಮತ್ತೆ ಒಂದೇ ಬೀಟ್ರೂಟ್ ತನ್ನಿ ಅಂತ ಅನ್ಬಿಟ್ಟು. ಸೊ ಎರಡು ತಂದಿದ್ದಾರೆ, ಜ್ಯೂಸ್ ಮಾಡೋಣ ಅಂತ ಅನ್ಬಿಟ್ಟು ಇದನ್ನ ತಗೊಂಡಿದ್ದೀನಿ. ಸೊ ಇಲ್ಲಿ ಸೌತೆಕಾಯಿ ಒಂದನ್ನು ತಗೊಂಡಿದ್ದೀನಿ. ಸೌತೆಕಾಯಿ ಕೂಡ ತಿಂತಾ ಇದ್ರೆ ನಮ್ಗೆ ಒಳ್ಳೇದು. ಊಟದ ಮಧ್ಯದಲ್ಲೆಲ್ಲ ನಾವು ಹಸುವಾದಾಗ ಬೇರೆ ಎಲ್ಲ ತಿನ್ನೋ ಬದಲು ಈ ರೀತಿ ಸೌತೆಕಾಯಿ ಬಾಳೆಹಣ್ಣು ತಿಂದ್ರೆ ಒಳ್ಳೇದು ಅಂತ ಹೇಳಿ. ಮತ್ತೆ ಸ್ವಲ್ಪ ಕರ್ಬೇವು ಬೇಕಿತ್ತು, ತರಿಸ್ಕೊಂಡೆ. ಮತ್ತೆ ಇಲ್ಲಿ ಬಟ್ಟೆ ಒಗೆಯೋ ಸೋಪ್ ಒಂದೇ ಒಂದ್ ತರಿಸಿದೀನಿ. ಆಕ್ಚುಲಿ ನಾನು ಹೋದ್ರೆ ಒಂದ್ ಐದಾರು ತಗೊಂಡ್ಬಿಡ್ತೀನಿ, ಬಟ್ ಸನ್ಲೈಟ್ ಅಂತ ಒಂದ್ ಸಿಗುತ್ತೆ, ಅದು ಜಾಸ್ತಿ ಬೇಗ ಕರ್ಗೋದಿಲ್ಲ. ಬಟ್ ಇಲ್ಲಿ ಸಿಗ್ಲಿಲ್ಲ ಅಂತ ಹೇಳಿ ಅವ್ರು, ಅದ್ ಸಿಗ್ಲಿಲ್ಲ ಅಂದ್ರೆ ಬೇರೆ ಯಾವ್ದಾದ್ರು ಒಂದೇ ತಗೊಳ್ಳಿ, ಸನ್ಲೈಟ್ ಸಿಕ್ಕಿದಾಗ ನಾನು ತಗೊಳ್ತೀನಿ ಅಂತ ಹೇಳಿ ಶಾಂತ ಅವ್ರು ಕೇಳಿದೆ. ಸೊ ಒಂದೇ ತರ್ಸ್ಕೊಂಡಿದೀನಿ. ಸೊ ಇಷ್ಟಕ್ಕೆ ನನ್ಗೆ ಎಷ್ಟಾಗಿರ್ಬೋದು ಗೆಸ್ ಮಾಡಿ ನೋಡಿ, ನಾನು ಹೇಳ್ತೀನಿ ನೋಡಿ. ಸೊ ಇಷ್ಟು ಆ ತರಕಾರಿ, ಸೊಪ್ಪು, ಹಣ್ಣು ಮತ್ತೆ ಸೋಪ್ ಇದು ಎಷ್ಟಕ್ಕೂ ನನ್ಗೆ ನೂರ ತೊಂಬತ್ತು ರೂಪಾಯಿ ಆಯ್ತು ಸ್ನೇಹಿತರೆ. ಇನ್ನೂರು ರೂಪಾಯಿ ಕೊಟ್ಟಿದ್ದೆ, ಸೊ ಹತ್ತು ರೂಪಾಯಿ ವಾಪಸ್ ತಂದಿದ್ದಾರೆ, ನೀವು ಇಲ್ಲಿ ನೋಡ್ತಿರ್ಬೋದು. ಸೊ ಇದು ಕಸ, ಇದು ಸೊಪ್ಪಿಂದು. ಸೊ ನಾನು ಆಕ್ಚುಲಿ ಈ ಬ್ಯಾಗ್ ಕಳ್ಸಿ ತರಿಸಿದ್ದೆ, ನೋಡ್ತಾ ಇರ್ಬೋದು. ಇದನ್ನೇ ನಾನು ಯೂಸ್ ಮಾಡೋದು. ಆ ಇದು ಮೈಕು ಎರಡಿರುತ್ತೆ ಇದ್ರಲ್ಲಿ ಆಕ್ಚುಲಿ. ಆ ಅಂದ್ರೆ ಯಾರಿಗಾರು ಇಂಟರ್ವ್ಯೂ ಮಾಡ್ಬೇಕಂದ್ರೆ ಎರಡ್ ಮೈಕ್ ಇರುತ್ತೆ. ಸೊ ಒಂದಿಲ್ಲ ಇದೆ, ಒಂದ್ ನಾನು ಹಾಕೊಂಡಿದ್ದೀನಿ ಇವಾಗ. ಗ್ರೆನೆರೋ ಒಳ್ಳೆ ಚೆನ್ನಾಗಿ ಬಾಳ್ಕೆ ಬರ್ತಾ ಇದೆ ಇದು.
ಮತ್ತೆ ಇದು ತರಕಾರಿ ಅಂಗಡಿಯಲ್ಲಿ ಆದಂತಹ ಬಿಲ್ಲು ನೂರ ಎಂಬತ್ತು ರೂಪಾಯಿ, ಎಂಬತ್ತೈದು, ಮೋಸ್ಟ್ಲಿ ಅವ್ರು ಎಂಬತ್ತು ತಗೊಂಡಿದ್ದಾರೆ. ಇನ್ನು ಇಪ್ಪತ್ತು ರೂಪಾಯಲ್ಲಿ ಹತ್ತು ರೂಪಾಯಿ ಸೋಪ್ ತಗೊಂಡ್ ಬಂದಿದ್ದಾರೆ. ಇನ್ನು ಹತ್ತು ರೂಪಾಯಿ ವಾಪಸ್ ಇದೆ. ಎಷ್ಟು ನೋಡೋಣ ಬನ್ನಿ ಸೋಪ್. ಸೊ ಹತ್ತು ರೂಪಾಯಿ ಸೋಪು ನೋಡಿ. ಸೊ ನಿಮ್ಮ ಮನೆಯಲ್ಲಿ ಯಾವ ಸೋಪ್ ಯೂಸ್ ಮಾಡ್ತೀರಾ? ಸೊ ನಾನಂತೂ ಸನ್ಲೈಟ್ ಯೂಸ್ ಮಾಡ್ತಿದ್ದೆ, ಬಟ್ ಸಿಕ್ಕಿಲ್ಲ ಅದು ಅಂತ ಇದನ್ನ ತಗೊಂಡೆ. ಸೊ ಇಷ್ಟು ಇವತ್ತಿನ ಕತೆ. ಸೊ ನಾನಿವತ್ತು ಸೊ ಸಾರು ಮಾಡ್ತೀನಿ, ಯಾವ ತರ ಮಾಡ್ತೀನಿ ಅಂತ ತೋರಿಸ್ತೀನಿ ಬನ್ನಿ. ಸೊ ಈ ರೀತಿ ನಾನು ಸ್ವಲ್ಪ ಹುರುಳಿಕಾಳನ್ನ ನೆನ್ಸಿಟ್ಟಿದ್ದೆ. ಈಗ ಇದನ್ನ ಇನ್ನೊಂದ್ಸತಿ ತೊಳೆದ್ಬಿಟ್ಟು ನೀಟಾಗಿ ಕಾಳನ್ನ ಒಂದ್ ಎರಡ್ ಮೂರ್ ಸತಿ ಚೆನ್ನಾಗಿ ತೊಳೆದು ನೀರ್ ಹಾಕಿ ಈಗ ಇದನ್ನ ಬೇಯಕ್ಕೆ ಇಡ್ತಾ ಇದ್ದೀನಿ. ಸ್ವಲ್ಪ ಅರ್ಶಿನ ಎಣ್ಣೆ ಹಾಕಿ ಬೇಯಕ್ಕೆ ಇಡ್ತೀನಿ ಸ್ನೇಹಿತರೆ. ಸ್ವಲ್ಪ ಕೊಬ್ಬರಿ ಎಣ್ಣೆ, ಕೊಬ್ಬರಿ ಎಣ್ಣೆ ಅಲ್ವಾ, ಅದಕ್ಕೆ ಒಂಚೂರು ಜಾಸ್ತಿ ಹಾಕ್ರೆ ಪರವಾಗಿಲ್ಲ, ಒಳ್ಳೇದು. ಸೊ ಎರಡು ಹಾಕಿ ಈಗ ಇದನ್ನ ಬೇಯಕ್ಕೆ ಇಡ್ತಾ ಇದ್ದೀನಿ. ಈಗ ಇದನ್ನ ಬೇಯಕ್ಕಿಟ್ಟೆ. ಸೊ ನಾನು ಕುಕ್ಕರಲ್ಲಿ ಕೂಗ್ಸೋದಿಲ್ಲ, ಡೈರೆಕ್ಟ್ ಹಾಗೆ ಬೇಯಿಸೋದು. ಇವಾಗ ನಾನಿಲ್ಲಿ ಸೊಪ್ಪನ್ನ ಹೆಚ್ಚಿ ಈ ರೀತಿ ಫಸ್ಟು ಪಾತ್ರೆ ಹಾಕೊಂಡು ನೀಟಾಗಿ ವಾಶ್ ಮಾಡ್ತೀನಿ. ಸೊ ಇದನ್ನ ನಾನು ಗಿಡ ಏನಾದ್ರು ನೆಡೋಣ ಅಂತ ಅನ್ಕೊಳ್ತಾ ಇದೀನಿ ಈ ಬೇರಲ್ಲಿ, ನೋಡೋಣ ಏನಾಗುತ್ತೆ ಅಂತ. ಸ್ನೇಹಿತರೆ, ನೀವು ಇಲ್ಲಿ ನೋಡ್ತಾ ಇರ್ಬೋದು, ಈ ರೀತಿ ನಾನು ಇದನ್ನ ಕಟ್ ಮಾಡಿದೆ, ಬೇರನ್ನ ತುದಿವರೆಗೂ ಕಟ್ ಮಾಡ್ಬಿಟ್ಟೆ, ಇರ್ಲಿ ಅಂತ ಅನ್ಬಿಟ್ಟು. ಇಲ್ಲ, ಇದನ್ನೆಲ್ಲ ಕಟ್ ಮಾಡಿ ನಾನು ಪಲ್ಯಕ್ಕೆ ಯೂಸ್ ಮಾಡ್ತೀನಿ. ಸಣ್ಣ ಸಣ್ಣದಾಗಿ ಕಟ್ ಮಾಡ್ಕೊಂಡು ಪಲ್ಯಕ್ಕೆ ಯೂಸ್ ಮಾಡ್ತೀನಿ. ದಂಟು ಸಮೇತ ನಾನು ಪಲ್ಯಕ್ಕೆ ಹಾಕ್ತೀನಿ. ಸೊ ಹುರುಳಿಕಾಳು ಬಸ್ಸಾರು ಮಾಡ್ತೀನಿ, ಅದ್ರ ಜೊತೆಗೆ ಈ ಒಂದು ದಂಟು ಕೂಡ ಹಾಕ್ತೀನಿ. ಸೊ ಫಸ್ಟ್ ಟೈಮ್ ನಾನು ಈ ತರ ಕಾಂಬಿನೇಷನ್ ಟ್ರೈ ಮಾಡ್ತಾ ಇರೋದು, ನೋಡೋಣ ಯಾವ ತರ ಆಗುತ್ತೆ ಅಂತ ಮಾಡಾದ್ಮೇಲೆ ಹೇಳ್ತೀನಿ. ನಿಮ್ಗೂನು ಒಂದ್ಸತಿ ಟ್ರೈ ಮಾಡ್ಬೇಕನ್ಸಿದ್ರೆ ಮಾಡಿ, ಟ್ರೈ ಮಾಡಿ ಈ ತರ. ನಾನು ನಿಮ್ಗೆ ಹೇಳ್ತೀನಿ ಯಾವ ರೀತಿ ಇತ್ತು ಅಂತ ಅನ್ಬಿಟ್ಟು ಮಾಡಾದ್ಮೇಲೆ. ಸೊ ಚೆನ್ನಾಗಿದೆ ಅಂತಂದ್ರೆ ನಿಮ್ಗೂ ಕೂಡ ಹೇಳ್ತೀನಿ, ಮಾಡ್ಕೊಳ್ಳಿ. ನೋಡಿ, ತುಂಬಾ ಚೆನ್ನಾಗಿ ಈ ತರ ಬೇರೆಲ್ಲ ಇದೆ. ಇದನ್ನ ನಾನು ನೆಡೋಣ ಅಂತ ಅನ್ಕೊಳ್ತಾ ಇದೀನಿ ದಂಟಿಂದು. ಸ್ನೇಹಿತರೆ, ಇವಾಗ ಈ ರೀತಿ ನಾನು ಸ್ವಲ್ಪ ಎಲ್ಲ ಮುರಿದ್ಬಿಟ್ಟು ಇಟ್ಕೊಂಡಿದೀನಿ. ಆ ಇದನ್ನ ನಾನು ಈ ಪಾತ್ರೆಗೆ ಹಾಕಿ ನೀಟಾಗಿ ತೊಳೆದು ಮತ್ತೆ ಸಣ್ಣಕ್ಕೆ ಆ ಕಟ್ ಮಾಡ್ಕೋತೀನಿ.
ಸ್ನೇಹಿತರೆ, ನಾವು ಸೊಪ್ಪನ್ನ ತೊಳೆಯುವಾಗ ಉಪ್ಪನ್ನ ಹಾಕಿನೇ ತೊಳಿಬೇಕಾಗುತ್ತೆ, ಅದನ್ನ ಮಾತ್ರ ಮರಿಬಾರ್ದು, ಯಾಕಂದ್ರೆ ತುಂಬಾನೇ ಕಸ ಕಡ್ಡಿಗಳೆಲ್ಲ ಇರುತ್ತೆ.
ಸ್ನೇಹಿತರೆ, ಈಗ ಇದನ್ನ ನೀಟಾಗಿ ಈ ರೀತಿ ಹೆಚ್ಚಿಟ್ಕೊಂಡಿದೀನಿ. ನೋಡ್ತಾ ಇರ್ಬೋದು ನೀವಿಲ್ಲಿ ದಂಟನ್ನು ಕೂಡ ನಾನು ಬಿಸಾಡ್ಲಿಲ್ಲ, ನೀಟಾಗಿ ಈ ರೀತಿ ಸಣ್ಣಗೆ ಹೆಚ್ಚಿದ್ದೀನಿ. ಸೊಪ್ಪು ಮತ್ತೆ ದಂಟು ಇದಿಷ್ಟನ್ನು ಬಳಸ್ಕೊಂಡು ನಾನೀಗ ಒಂದು ಪಲ್ಯ ಮಾಡ್ತೀನಿ. ಕಾಳು ಬೇಯ್ತಾ ಇದೆ, ನೋಡ್ತಾ ಇರಿ ವಿಡಿಯೋ. ಸ್ನೇಹಿತರೆ, ಈಗ ನಾನು ನಿಮ್ಗೆ ನನ್ಗೆ ಎಷ್ಟು ತೆಂಗಿನಕಾಯಿ ಸಿಕ್ಕಿದೆ ಟೂ ಹಂಡ್ರೆಡ್ ರುಪೀಸ್ಗೆ ಅಂತ ತೋರಿಸ್ತೀನಿ ಬನ್ನಿ. ಎಣ್ಸೋಣ ಬನ್ನಿ. ಟೂ ಹಂಡ್ರೆಡ್ ರುಪೀಸ್ಗೆ ಆಕ್ಚುಲಿ ಇದ್ರಲ್ಲಿ ಒಂದು ತೆಂಗಿನಕಾಯಿ ತೆಗ್ದಿದ್ದೀನಿ ಅನ್ಸುತ್ತೆ. ಆ ಏಯ್ಟೀನ್ ಸಿಕ್ಕಿತ್ತು ಆಕ್ಚುಲಿ. ನಾನು ಶಾಂತ ಅವ್ರ ಕೈಲಿ ತರಿಸಿದ್ದೆ. ಇಲ್ಲೇನೆ ಮನೆ ಹತ್ರ ಒಂದು ಒಬ್ರು ಮನೆ ಹತ್ರ ತೋಟ ಇದೆ. ಲಾಸ್ಟ್ ವೀಕ್ ನಾನು ಟೂ ಹಂಡ್ರೆಡ್ ರುಪೀಸ್ಗೆ ತರಿಸ್ದೆ. ಫಸ್ಟು ನೂರು ರೂಪಾಯಿಗೆ ತರಿಸ್ದೆ, ಅದಾದ್ಮೇಲೆ ಇನ್ನ ನೂರು ರೂಪಾಯಿಗೆ ತರಿಸ್ದೆ. ಇರ್ಲಿ ಅಂತ ಅನ್ಬಿಟ್ಟು ಅವರು ಮಿಲ್ ಕೊಟ್ಬಿಡ್ತಾರಂತೆ ಅಂತ ಹೇಳಿದ್ರಂತೆ. ಸೊ ಇಲ್ಲಿ ಒಂದು ಟೂ ಮಂತ್ಸ್ ಬರುತ್ತಲ್ಲ, ನೋಡೋಣ ಎಷ್ಟು ದಿನ ನನಗ್ ಬಂತು ಅಂತಾನೂ ಕೂಡ ನಿಮ್ಗೆ ಹೇಳ್ತೀನಿ. ನನ್ನ ವ್ಲಾಗ್ಸ್ ನೋಡ್ತಾ ಇರಿ. ಸೊ ಬನ್ನಿ ಇವಾಗ ಚೆಕ್ ಮಾಡೋಣ. ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಕೆಲವೊಂದು ದೊಡ್ಡದಿದೆ, ಕೆಲವೊಂದು ಸಣ್ಣದಿದೆ. ಎಂಟು, ಒಂಬತ್ತು, ಹತ್ತು, ಹನ್ನೊಂದು, ಹನ್ನೆರಡು, ಹದಿಮೂರು, ಹದಿನಾಲ್ಕು, ಹದಿನೈದು, ಹದಿನಾರು, ಹದಿನೇಳು, ಹದಿನೆಂಟು. ಎಸ್, ನಾ ಹೇಳಿಲ್ವಾ ಸ್ನೇಹಿತರೆ, ಹದಿನೆಂಟಿದೆ. ಆಕ್ಚುಲಿ ಒಂದ್ ತೆಗ್ದಿಲ್ಲ ಇನ್ನ. ಇದ್ರಲ್ಲಿ ಕಳ್ಶಕ್ಕೆ ಉಪಯೋಗಿಸಿದಂತ ತೆಂಗಿನಕಾಯಿ ನಾನು ಮೊನ್ನೆ ಮಾಡಿದ್ನಲ್ಲ, ನಿಮ್ಗೆ ತೋರ್ಸಿದ್ನಲ್ಲ, ಅದಾದ್ಮೇಲೆ ಇನ್ನ ಅರ್ಧ ತೆಂಗಿನಕಾಯಿ ಇತ್ತಲ್ಲ, ಅದನ್ನೇ ಬಳಸಿದ್ದೆ ನಿನ್ನೆ ಪೊಂಗಲ್ ಎಲ್ಲ ಮಾಡಿದ್ದೆ. ಸೊ ಹಾಗಾಗಿ ಇನ್ನು ಇದ್ರಿಂದ ತೆಗ್ದಿಲ್ಲ. ಸುಮಾರು ಒಂದು ನಾಲ್ಕೈದು ದಿವಸ ಆಯ್ತು ಎಲ್ಲ ತರಿಸಿ, ಬಟ್ ಇದ್ರಲ್ಲಿ ಇನ್ನೂ ಉಪಯೋಗಿಸಕ್ ಶುರು ಮಾಡಿಲ್ಲ. ಒಟ್ಟು ಹದಿನೆಂಟು ತೆಂಗಿನಕಾಯಿ ಇದೆ ನೋಡಿ ಸ್ನೇಹಿತರೆ. ಸೊ ಇಷ್ಟು ತೆಂಗಿನಕಾಯಿ ನನ್ಗೆ ಟೂ ಹಂಡ್ರೆಡ್ ರುಪೀಸ್ಗೆ ಸಿಕ್ಕಿದೆ, plus forty rupees, two hundred and forty rupees ಕೊಟ್ಟಿದ್ದೀನಿ. ಫಾರ್ಟಿ ರುಪೀಸ್ ಯಾಕಂದ್ರೆ ಆ ಒಂದು ತೆಂಗಿನಕಾಯಿ ಸಿಪ್ಪೆ ತೆಗೆಯೋದಕ್ಕೆ ಅವರು ಎರಡು ರೂಪಾಯಿ ಕೊಡ್ತಾರಂತೆ ಕೆಲಸದವ್ರಿಗೆ. ತುಂಬಾನೇ ವರ್ತ್ ಅಂತ ಹೇಳ್ಬೋದು. ತುಂಬಾ ಚೆನ್ನಾಗಿದೆ ತೆಂಗಿನಕಾಯಿ ಎಲ್ಲ ನೋಡಿ, ಎಲ್ಲ ಚೆನ್ನಾಗಿದೆ, ನೀರಿದೆ. ಒಂದೂವರೆ ತಿಂಗಳಾದ್ರೂ ಬರುತ್ತೆ ಸ್ನೇಹಿತರೆ. ಮತ್ತೆ ಎಲ್ಲ ನಾನು ತೆಂಗಿನಕಾಯಿ ಇದ್ರಲ್ಲೇ ಜೋಡಿಸಿದೆ. ಸೊ ಇವಾಗ ನಂಗೆ ಬಸ್ಸಾರ್ಗೆ ಸ್ವಲ್ಪ ತೆಂಗಿನಕಾಯಿ ಬೇಕು, ಮತ್ತೆ ಪಲ್ಯಕ್ಕೆ ಬೇಕು. ಸೊ ಯಾವ ತೆಂಗಿನಕಾಯಿ ತಗೊಂಡ್ರೆ ಒಳ್ಳೇದು ಅಂತ ನೋಡ್ತಾ ಇದೀನಿ. ಎರಡಕ್ಕೂ ಅರ್ಧ ಅರ್ಧ ಬೇಕಾಗುತ್ತೆ. I think ಇದು ಸ್ವಲ್ಪ ಚಿಕ್ಕದಾಗ್ಬೋದಾ ಅಂತ. I think this is better. So ಎರಡಕ್ಕೂ ಆಗುತ್ತೆ ಸಾರು ಮತ್ತೆ ಪಲ್ಯ. ತುಂಬಾ ಚಿಕ್ಕದು ಇಲ್ಲ, ತುಂಬಾ ದೊಡ್ಡದು ಇಲ್ಲ. ಸೊ ಇದನ್ನು ತಗೊಳ್ತೀನಿ ಇವಾಗ. ಸ್ನೇಹಿತರೆ, ನೋಡ್ತಾ ಇರ್ಬೋದು ನೀವು ಇಲ್ಲಿ ತೆಂಗಿನಕಾಯಿ ತುಂಬಾ ಚೆನ್ನಾಗಿದೆ, ಫ್ರೆಶ್ ಆಗಿ. ಎರಡು ಹೋಳನ್ನು ಕೂಡ ತುರಿತೀನಿ, ನನಗೆ ಸಾರು ಮತ್ತೆ ಪಲ್ಯ ಎರಡಕ್ಕೂ ಆಗ್ಬಿಡುತ್ತೆ. ಸ್ನೇಹಿತರೆ, ನೀವು ಇಲ್ಲಿ ನೋಡ್ತಾ ಇರ್ಬೋದು, ಹುಣಸೆ ಹಣ್ಣ ಸ್ವಲ್ಪ ನೆನೆಸಿದೇನೆ ಈ ತರ, ಒಂದು ನಿಂಬೆಹಣ್ಣು ಗಾತ್ರದಷ್ಟು ಹುಣಸೆ ಹಣ್ಣ. ಮತ್ತೆ ಇಲ್ಲಿ ಟೊಮೆಟೊ, ಮೂರು ಟೊಮೆಟೊ ಸಣ್ಣ ಸಣ್ಣದು ಹೆಚ್ಚಿಟ್ಟಿದ್ದೀನಿ, ಕರ್ಬೇವು ಫ್ರೆಶ್ ಆಗಿ ತೊಳೆದಿಟ್ಟಿದ್ದೀನಿ. ಸೊ ಇವಾಗ ನಾನು ಈ ಒಂದು ಏನು ಹುರುಳಿಕಾಳು ಬೇಯ್ತಾ ಇದೆಯಲ್ಲ, ಇದಕ್ಕೆ ಫಸ್ಟೇನೆ ಹಾಕ್ಬೋದಾಗಿತ್ತು ಟೊಮೆಟೊ, ಬಟ್ ತುಂಬಾ ಬೆಂದೋಗ್ಬಿಡುತ್ತೆ. ಅದಕ್ಕೆ ನಾನು ಇವಾಗ ಆಲ್ಮೋಸ್ಟ್ ಇದು ಬೆಂದಿದೆ. ಈ ಹಂತದಲ್ಲಿ ನಾನು ಇದಕ್ಕೆ ಸ್ವಲ್ಪ ಟೊಮೆಟೊನ ಹಾಕ್ತೀನಿ, ಆಯ್ತಾ? ಇದಿಷ್ಟನ್ನ ನಾನು ರುಬ್ಬೋದಕ್ಕೆ ಉಪಯೋಗಿಸ್ತೀನಿ. ಇದಿಷ್ಟನ್ನ ಹಾಗೆ ಹಾಕ್ತಾ ಇದ್ದೀನಿ. ಆಕ್ಚುಲಿ ಏನೋ ಕನ್ಸ್ಟ್ರಕ್ಷನ್ ನಡೀತಾ ಇದೆ ಅನ್ಸುತ್ತೆ, ಏನೋ ರಿಪೇರಿ ವರ್ಕು ಇಲ್ಲಿ.
ಯಾರ್ದು ಮನೆಯಲ್ಲಿ ಸೌಂಡ್ ಬರ್ತಾ ಇದೆ, ಗೊತ್ತಿಲ್ಲ ಏನಾಗ್ತಾ ಇದೆ ಅಂತ, ಬಟ್ ಸೌಂಡ್ ಬರ್ತಾ ಇದೆ. ಸ್ನೇಹಿತರೆ, ಇಲ್ಲಿ ತೆಂಗಿನಕಾಯಿನ ಈ ರೀತಿ ತುರಿದಿದ್ದೀನಿ. ಇದ್ರಲ್ಲಿ ನಾನೊಂದು ಸ್ವಲ್ಪನ ಸಾರಿಗೆ ಉಪಯೋಗಿಸ್ತೀನಿ, ಒಂದಿಷ್ಟನ್ನ ಸಾರಿಗೆ ಉಪಯೋಗಿಸ್ತೀನಿ. ಪಲ್ಯಕ್ಕೆ ಜಾಸ್ತಿ ಇರ್ಲಿ ತೆಂಗಿನಕಾಯಿ ಅಂತ. ಸೊ ಇದಿಷ್ಟು ಸಾರಿಗೆ ಉಪಯೋಗಿಸ್ತೀನಿ, ಇದಿಷ್ಟು ಪಲ್ಯಕ್ಕೆ. ಈಗ ಇದಕ್ಕೆ ನಾನು ತೆಂಗಿನ ಮಿಕ್ಸಿಗೆ ಏನೇನ್ ಹಾಕ್ತೀನಿ ಅಂತ ತೋರಿಸ್ಕೊಡ್ತೀನಿ ಬನ್ನಿ. ಸೊ ತೆಂಗಿನಕಾಯಿ ಹಾಕಿದ್ದೀನಿ, ಮತ್ತೆ ಇಲ್ಲಿ ತೊಳೆದು ನೆನ್ಸಿಟ್ಟಂತಹ ಹುಣಸೆಹಣ್ಣು, ಇದರಲ್ಲಿ ನೀರನ್ನ ಸ್ವಲ್ಪ ಸಾರಿಗೆ ಹಾಕ್ತೀನಿ. ಒಂದಿಷ್ಟನ್ನ ನಾನು ಹಾಗೆ ಹಾಕ್ತಾ ಇದ್ದೀನಿ ಹುಣಸೆಹಣ್ಣು. ಮತ್ತೆ ಟೊಮೆಟೊ ಹಾಕ್ತೀನಿ, ಸ್ವಲ್ಪ ಅರಿಶಿನ, ಸ್ವಲ್ಪ ಕಲ್ಲುಪ್ಪು, ಸ್ವಲ್ಪ ಜೀರಿಗೆ, ಎರಡು ಲವಂಗ ಹಾಕ್ತಾ ಇದೀನಿ, ಚೂರು ಚಕ್ಕೆ, ಒಂದ್ ಅರ್ಧ ಇಂಚಷ್ಟು ಚಕ್ಕೆ ಹಾಕ್ತಾ ಇದೀನಿ, ಮೂರರಿಂದ ನಾಲ್ಕು ಬೆಳ್ಳುಳ್ಳಿ ಹಿಲ್ಕು, rasam powder one two spoons, ಮತ್ತೆ ಸಾಂಬಾರ್ ಪೌಡರ್ ಒನ್ ಟೂ ಸ್ಪೂನ್ಸ್. ಇದು ನಂಗೆ ಅಮ್ಮ ಕೊಟ್ಟಿರೋದು. ತ್ರೀ ಹಾಕಿದೆ ಸಾಂಬಾರ್ದು, ಸಾಂಬಾರ್ದು ತ್ರೀ ಸ್ಪೂನ್ಸು, ಮತ್ತೆ ರಸಂ ಪೌಡರ್ ನೋಡಿ ಇಲ್ಲಿ ಅಮ್ಮ ಕೊಟ್ಟಿರೋದು ಈ ರೀತಿ ಇದೆ. ಈಗ ನಾನು ಇದಕ್ಕೆ ಸ್ವಲ್ಪ ನೀರ್ ಹಾಕಿ ಚೆನ್ನಾಗಿ ರುಬ್ತೇನೆ. ಸ್ನೇಹಿತರೆ, ಇನ್ನೂ ಒಂದ್ ಸ್ವಲ್ಪ ಇದು ನೈಸ್ ಆಗ್ಬೇಕು. ನಾನು ಇಲ್ಲಿ ಸ್ವಲ್ಪ ಕಾಳು ಮೆಣಸು ಕೂಡ ಹಾಕ್ತಾ ಇದ್ದೀನಿ. ಸೊ ಇವಾಗ ಇದಾಗಿದೆ ಆಲ್ಮೋಸ್ಟ್, ಸಾಕಿಷ್ಟು, ಒಂದ್ ನೈಂಟಿ ಪರ್ಸೆಂಟ್ ನುಣ್ಣಗಾಗಿದೆ ಸಾಕು. ಸೊ ಇವಾಗ ನೋಡೋಣ ಎಷ್ಟು ಬೆಂದಿದೆ ಅಂತ ಅಂದ್ಬಿಟ್ಟು. ಕಾಳು ಆಲ್ಮೋಸ್ಟ್ ಬೆಂದಿದೆ. ಇವಾಗ ಇದನ್ನ ಸ್ವಲ್ಪ ನೀರು ಬಸ್ಬಿಟ್ಟು ಇಟ್ಕೊಳ್ತೀನಿ ನಾನು. ಸ್ನೇಹಿತರೆ, ಇವಾಗ ನೀರನ್ನ ಸಪ್ರೇಟ್ ಮಾಡ್ಕೊಂಡಿದ್ದೀನಿ. ಸೊ ನೋಡ್ತಾ ಇರ್ಬೋದು ನೀವು ಇಲ್ಲಿ, ಇದು ಪಲ್ಯಕ್ಕೆ. ಬಟ್ ಇದನ್ನ ನಾನು ಮರ್ತೋಗಿದ್ದೆ, ಫಸ್ಟ್ ಟೈಮ್ ಹಾಕ್ಬೇಕಾಯ್ತು, ಬಟ್ it's okay. ಇವಾಗ ನಾನು ಹಾಕ್ತಾ ಇದ್ದೀನಿ. ಒಂದ್ ಸ್ವಲ್ಪ ಟೊಮೆಟೊ ಅಂತದೆಲ್ಲ ತಗೊಂಡ್ಬಿಟ್ಟಿದ್ದೀನಿ. ತಗೊಂಡು ಈ ತರ ಮಿಕ್ಸಿಗೆ ಹಾಕ್ತಾ ಇದೀನಿ. ಇದನ್ನ ಇನ್ನೊಂದ್ಸತಿ ರುಬ್ಕೊಳ್ತೀನಿ. ಸೊ ಇದಿಷ್ಟು ನಾನು ಸೊಪ್ಪಿನ ಜೊತೆ ಪಲ್ಯಕ್ಕೆ ಯೂಸ್ ಮಾಡ್ತೀನಿ. ಸ್ನೇಹಿತರೆ, ಇಲ್ಲಿ ನೋಡ್ತಿರ್ಬೋದು ನಾನು ಸ್ವಲ್ಪ ಅನ್ನಕ್ಕೆ ಇಟ್ಟಿದ್ದೀನಿ. ಯಾವ ಪಾತ್ರೆನಲ್ಲಿ ನಾನು ಕಾಳನ್ನ ಬೇಯಿಸದೆ ಅದೇ ಪಾತ್ರೆಯಲ್ಲಿ ಈ ರೀತಿ ಅನ್ನಕ್ಕೆ ಇಟ್ಟಿದ್ದೀನಿ. ಸೊ ಇವಾಗ ಇದು ಫ್ಯಾನ್ ಕೆಳಗಡೆ ಇಟ್ಟಿದೆ, ಸ್ವಲ್ಪ ಆರಿದೆ. ಇದನ್ನ ಈಗ ನುಣ್ಣಗೆ ಮಾಡ್ಕೊಳ್ತೀನಿ. ಈಗ ನಾನು ಈ ರುಬ್ಬಿರುವಂತದ್ದನ್ನ ಈ ಸಾರಿಗೆ ಹಾಕೊಳ್ತೀನಿ ಸ್ನೇಹಿತರೆ. ಹಾಕ್ಬಿಟ್ಟು ಮಿಕ್ಸ್ ಮಾಡಿ ಮತ್ತೆ ತೋರಿಸ್ತೀನಿ ನಿಮ್ಗೆ, ಆಯ್ತಾ? ಹುಣಸೆ ನೀರು ಕೂಡ ಹಾಕ್ತೀನಿ. ಹುಣಸೆ ನೀರು ಮತ್ತೆ ಇದು ರುಬ್ಬಿರೋದು ಮತ್ತೆ ಸ್ವಲ್ಪ ಕರ್ಬೇವು ಎಲ್ಲ ಹಾಕಿ ಮಿಕ್ಸ್ ಮಾಡಿ ನಿಮ್ಗೆ ತೋರಿಸ್ತೇನೆ ಸ್ನೇಹಿತರೆ. ಇವಾಗ ಇದಕ್ಕೆ ನಾನು ರುಬ್ಬಿರುವಂತಹ ಮಿಶ್ರಣ, ಹುಣಸೆ ಹಣ್ಣು ಮತ್ತೆ ಕರ್ಬೇವನ್ನು ಕೂಡ ಮುರಿದ್ಬಿಟ್ಟೆಲ್ಲ ಹಾಕಿದ್ದೀನಿ. ಈಗ ನೋಡೋಣ, ಇದನ್ನ ತಿರುಗಿಸ್ಬಿಟ್ಟು ಇನ್ನೊಂದ್ ಸ್ವಲ್ಪ ನೀರ್ ಬೇಕಂದ್ರೆ ಹಾಕೊಳ್ಳೋಣ. ಯಾಕಂದ್ರೆ ಕುದೀತಾ ಕುದೀತಾ ಸ್ವಲ್ಪ ಗಟ್ಟಿ ಆಗ್ಬಿಡುತ್ತೆ. ಈಗ ಇದನ್ನ ನಾನು ಬೇಯಕ್ಕೆ ಇಡ್ತೀನಿ. ಆಕ್ಚುಲಿ ಒಲೆ ಮೇಲೆ ಇಟ್ಟಿಲ್ಲ, ಇವಾಗ್ಲೇನೆ ಎಲ್ಲ ನಾನು ಬೆರೆಸ್ಕೊಂಡು ಈಗ ಇದನ್ನ ಒಲೆ ಮೇಲೆ ಇಡ್ತಾ ಇದ್ದೀನಿ.
ಸ್ವಲ್ಪ ಕೊತ್ತಂಬರಿ ಸೊಪ್ಪು ಕೂಡ ಹಾಕ್ತೀನಿ. ಅದು ಸ್ವಲ್ಪ ಒಲೆ ಮೇಲೆ ಇಟ್ಟು ಒಂದು ಸ್ವಲ್ಪ ಕುದೀತಿದೆ ಅನ್ನುವಾಗ ಕೊತ್ತಂಬರಿ ಸೊಪ್ಪು ಹಾಕ್ತೀನಿ. ಸೊ ಸಾರನ್ನ ಒಲೆ ಮೇಲೆ ಇಟ್ಟಿದ್ದೀನಿ, ಸ್ವಲ್ಪ ಇದು ಕುದಿ ಬರ್ಲಿ. ಸೊ ಇದು ಕುದಿಯುವಷ್ಟರಲ್ಲಿ ನಾನಿಲ್ಲಿ ಪಲ್ಯ ಮಾಡೋಣ ಅಂತ ಒಂದು ಪಾತ್ರೆ ಇಟ್ಟಿದ್ದೀನಿ. ಸೊ ಇಲ್ಲಿ ಈರುಳ್ಳಿ, ಕರಿಬೇವು ಮತ್ತೆ ಸ್ವಲ್ಪ ಮೆಣಸಿನ್ಕಾಯಿ ರೆಡಿ ಮಾಡ್ಕೊಂಡಿದ್ದೀನಿ. ಇದು ಹಸಿ ಮೆಣಸಿನ್ಕಾಯಿ, ಬಟ್ ಈ ತರ ರೆಡ್ ಆಗ್ಬಿಟ್ಟಿದೆ. ಸೊ it's okay, ಚೆನ್ನಾಗಿರುತ್ತೆ. ಇದನ್ನ ಈ ರೀತಿ ರೆಡಿ ಮಾಡಿದ್ದೀನಿ. ಇವಾಗ ಪಲ್ಯ ಮಾಡೋಣ ಬನ್ನಿ. ಎಣ್ಣೆ ಹಾಕಿದ್ದೀನಿ, ಕೊಬ್ಬರಿ ಎಣ್ಣೆ. ಸ್ವಲ್ಪ ಕಾದ್ಮೇಲೆ ನಾವು ಈ ರೀತಿ ಸಾಸಿವೆ ಹಾಕೋಬೇಕು. ಅಂದ್ರೆ ನಾನು ಈ ತರ ಮಾಡ್ತಾ ಇದೀನಿ, ಅದೇ ಹಾಕೋಬೇಕು ಇದೇ ಹಾಕೋಬೇಕಂತೆಲ್ಲ ಒಬ್ಬೊಬ್ರು ಒಂದೊಂದ್ ಥರ ಮಾಡ್ತಾರೆ. ಸ್ವಲ್ಪ ಮೆಂತ್ಯ ಹಾಕಿದೆ, ಸ್ವಲ್ಪ ಜೀರಿಗೆ ಹಾಕಿದೆ, ಸ್ವಲ್ಪ ಫ್ರೈ ಆಗ್ತಿದ್ದಂಗೆನೆ ಮೆಣಸಿನ್ಕಾಯಿ ಹಾಕೋಣ, ಕರ್ಬೇವು ಹಾಕೋಣ, ಚೂರು ಅರಿಶಿನ ಹಾಕ್ತಾ ಇದೀನಿ, ಸ್ವಲ್ಪ ಈರುಳ್ಳಿ ಹಾಕ್ತಾ ಇದೀನಿ. ಸ್ವಲ್ಪ ಇದು ಫ್ರೈ ಆಗ್ಲಿ, ದಂಟಿನ ಸೊಪ್ಪನ್ನ ಹಾಕೋಣ. ಕಾಳು ಆಲ್ರೆಡಿ ಬೆಂದಿರೋದ್ರಿಂದ ಫಸ್ಟ್ ಕಾಳು ಹಾಕ್ಲಿಲ್ಲ ನಾನು. ಸ್ವಲ್ಪ ಫ್ರೈ ಆದ್ಮೇಲೆ ಕಾಳನ್ನ ಹಾಕ್ತೀನಿ. ಇಲ್ಲಿ ಆಲ್ರೆಡಿ ಅನ್ನ ರೆಡಿ ಆಯ್ತು ಆಲ್ಮೋಸ್ಟ್. ನೋಡಿ, ನಾನು ಕುಕ್ಕರ್ ಯೂಸ್ ಮಾಡೋದಿಲ್ಲ, ಹೀಗೆ ಡೈರೆಕ್ಟ್ ಆಗಿ ಮಾಡೋದು. ಚೂರು ಉಪ್ಪು ಹಾಕ್ತಾ ಇದೀನಿ, ಜಾಸ್ತಿ ಬೇಡ. ಈಗ ಇದನ್ನ ಮುಚ್ಚಿಟ್ಟು ಸ್ವಲ್ಪ ಬೇಯಿಸ್ಕೊಳ್ಳೋಣ. ಸೊ ಇವಾಗ ನೋಡಿ, ಇದು ಸ್ವಲ್ಪ ಕುದೀತಾ ಇದೆ. ಈ ಹಂತದಲ್ಲಿ ಇದಕ್ಕೆ ನಾನು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ಹಾಕ್ತೀನಿ. ನೋಡಿ, ಕೊತ್ತಂಬರಿ ಸೊಪ್ಪು ಹಾಕ್ತಾ ಇದೀನಿ. ಈಗ ಸ್ವಲ್ಪ ಕುದಿ ಬಂದ್ಮೇಲೆ ಆಫ್ ಮಾಡಿ ಒಂದು ಒಗ್ಗರಣೆ ಕೊಡೋದು ಅಷ್ಟೇ. ಬಸ್ಸಾರು ರೆಡಿ ಆಗ್ಬಿಡುತ್ತೆ. ಅನ್ನ ರೆಡಿ ಆಗಿದೆ. ಈ ಹಂತದಲ್ಲಿ ಇದನ್ನ ಈಗ ಆಫ್ ಮಾಡ್ತೀನಿ, ಸಾಕನ್ಸುತ್ತೆ. ಅದು ಬಿಸಿಗೆನೆ ಸ್ವಲ್ಪ ಬೇಯ್ಕೊಳ್ಳುತ್ತೆ. ಆಲ್ಮೋಸ್ಟ್ ಬೆಂದಿದೆ. ಈಗ ಇದಕ್ಕೆ ನಾನು ಇನ್ನೊಂದು ಸ್ವಲ್ಪ ಹಸಿ ವಾಸನೆ ಹೋಗ್ಬೇಕಿದೆ ಆಕ್ಚುಲಿ. ಈಗ ಇದಕ್ಕೆ ನಾನು ಇದನ್ನ ಹಾಕ್ತೀನಿ, ಕಾಳನ್ನ. ನೋಡ್ತಾ ಇರ್ಬೋದು ನೀವು. ಸೊ ಚೆನ್ನಾಗಿರುತ್ತೆ, ಮಾಡ್ಕೊಡಿ ಅನ್ಸುತ್ತೆ ಈ ತರ. ನೋಡಿ, ಪಲ್ಯ ಟೂ ಟೈಮ್ಸ್ಗೆ ಆಗುತ್ತೆ ನನ್ಗೆ, ಆಕ್ಚುಲಿ ತ್ರೀ ಟೈಮ್ಸ್ಗೆ ಆಗುತ್ತೆ ಇದು. ಬಟ್ ಇವತ್ತ ಇವತ್ತು ಒಳಗೆ ಇದನ್ನ ಮುಗಿಸ್ತೀನಿ, ಇಲ್ಲಾಂದ್ರೆ ಫ್ರೆಶ್ ಆಗಿರುವಾಗ ತಿನ್ಬಿಡ್ಬೇಕು. ನೋಡೋಣ, ಜಾಸ್ತಿ ಆದ್ರೆ ನಾಳೆ ಸ್ವಲ್ಪ ಇಟ್ಕೋತೀನಿ. ಇನ್ನೊಂದ್ ಸ್ವಲ್ಪ ಇದು ಸೆಟ್ ಆದ್ಮೇಲೆ ಇದಕ್ಕೆ ಕಾಯಿ ತುರಿ ಒಂದು ಹಾಕ್ಬೇಕು. ನೋಡಿ, ಕಾಯಿ ತುರಿ ಒಂದ್ ಸ್ವಲ್ಪ. ಸೊ ಇವಾಗ ಇದನ್ನ ಕೂಡ ಆಫ್ ಮಾಡ್ತೀನಿ ನಾನು. ಸೊ ಇದಕ್ಕೆ ಒಂದು ಒಗ್ಗರಣೆ ಕೊಡ್ತೀನಿ ಇವಾಗ. ಸ್ನೇಹಿತರೆ, ಇದು ಆಲ್ಮೋಸ್ಟ್ ಆಗಿದೆ. ಇವಾಗ ಆಫ್ ಮಾಡಿ ತೆಂಗಿನ ತುರಿ ಹಾಕ್ತೀನಿ. ಸೊ ಪಲ್ಯ ಕೂಡ ರೆಡಿ ಆಯ್ತು. ತುಂಬಾ ಚೆನ್ನಾಗಿ ಕಾಣ್ತಾ ಇದೆ. ತಿನ್ನೋದಕ್ಕೂ ಅಷ್ಟೇ ಟೇಸ್ಟ್ ಆಗಿರುತ್ತೆ. ಯಾಕಂದ್ರೆ ಇದರಲ್ಲಿ ಹುರುಳಿಕಾಳಿದೆ, ದಂಟಿನ ಸೊಪ್ಪಿದೆ, ದಂಟಿದೆ, ಸೊ ಕಾಯಿ ತುರಿ ಇದೆ, ಎಲ್ಲ ತುಂಬಾ ಚೆನ್ನಾಗಿರುತ್ತೆ. ಸೊ ನೀವು ಒಮ್ಮೆ ಟ್ರೈ ಮಾಡಿ, ತುಂಬಾ ಚೆನ್ನಾಗಿದೆ. ಆಕ್ಚುಲಿ ಸಂಜೆಗೆ ಮುದ್ದೆ ಮಾಡ್ಕೋತೀನಿ. ಸೊ ಸಾರು ಕೂಡ ರೆಡಿ ಆಗಿದೆ. ಸೊ ನಾನಿವಾಗ ಇದಕ್ಕೆ ಒಗ್ಗರಣೆ ಒಂದು ಹಾಕ್ತೀನಿ ಸಾರಿಗೆ. ಒಗ್ಗರಣೆಗೆ ನಾನಿಲ್ಲಿ ಸ್ವಲ್ಪ ಬೆಳ್ಳುಳ್ಳಿ ಹೆಚ್ಚಿಟ್ಕೊಂಡಿದ್ದೀನಿ, ಮತ್ತೆ ಸ್ವಲ್ಪ ಕರಿಬೇವು. ಎಣ್ಣೆ ಕಾದಿದೆ.
ಒಗ್ಗರಣೆ ಹಾಕುವಾಗ ಮಾತ್ರ ತುಂಬಾನೇ ಹುಷಾರಾಗಿರ್ಬೇಕು. ಒಲೆನ ಆಫ್ ಮಾಡಿ ಕರ್ಬೇವು ಹಾಕಿದ್ರು ಚಿಂತೆ ಇಲ್ಲ, ಬಟ್ ಇಲ್ಲಾಂದ್ರೆ ಇದು ಬರುತ್ತೆ ಬೆಂಕಿ ತರ. ಸಾಕು ಬಿಸಿಯಾಗಿರೋದು. ಇವಾಗ ಇದಕ್ಕೆ ನಾನು ಕರ್ಬೇವು ಹಾಕ್ತೀನಿ. ಸೊ ಬಸ್ಸಾರು ರೆಡಿ. ಸೊ ನೋಡ್ತಾ ಇರ್ಬೋದು ನೀವು ಬಸ್ಸಾರು ಎಷ್ಟು ಚೆನ್ನಾಗಿ ರೆಡಿ ಆಗಿದೆ ಅಂತ. ಎಸ್ ಸ್ನೇಹಿತರೆ, ನನ್ನ ಊಟ ರೆಡಿ ಆಗಿದೆ. ಅನ್ನ ಮತ್ತೆ ಸಾರು, ಸ್ವಲ್ಪ ತುಪ್ಪ ಹಾಕೊಂಡಿದ್ದೀನಿ ಇಲ್ಲಿ. ಮತ್ತೆ ಇಲ್ಲಿ ಪಲ್ಯ. ಶಾಂತ ಅವ್ರಿಗೂ ಒಂದ್ ಸ್ವಲ್ಪ ಹೋಗಿ ಕೊಟ್ಟು ಬಂದೆ ಕೆಳಗೆನೆ, ಅವರು ಕೆಲಸ ಮಾಡ್ತಾ ಇದ್ದಾರೆ ಕೆಳಗೆ. ಸೊ ನಾನು ಇವಾಗ ಊಟ ಮಾಡ್ತೀನಿ, ನೋಡಿ ಹೇಳ್ತೀನಿ ಯಾವ ತರ ಆಗಿದೆ ಅಂತ. ತಿನ್ಬಿಟ್ಟು ನೋಡಿ ಹೇಳ್ತೀನಿ ತಡೀರಿ. ಬಿಸಿ. ಹ್ಮ್ ಸಾರು ಮಾತ್ರ ಸಕ್ಕತ್ತಾಗಿದೆ. ಪಲ್ಯ ನೋಡೋಣ. ಹ್ಮ್ ತುಂಬಾನೇ ಚೆನ್ನಾಗಿದೆ, ಸಕ್ಕತ್ತಾಗಿದೆ ಸ್ನೇಹಿತರೆ. ಒಂದ್ಸತಿ ಟ್ರೈ ಮಾಡಿ ಸ್ನೇಹಿತರೆ, ತುಂಬಾನೇ ಚೆನ್ನಾಗಾಗಿದೆ. ಹ್ಮ್ ತುಂಬಾನೇ ಚೆನ್ನಾಗಾಗಿದೆ ಸ್ನೇಹಿತರೆ. ಇಲ್ಲಿ ನಾನು ಸೌತೆಕಾಯಿ ಕೂಡ ಹೆಚ್ಕೊಂಡೆ. ಇವಾಗ ಕೂತ್ಬಿಟ್ಟಿದ್ದೆ ಊಟಕ್ಕೆ, ಎದ್ಬಿಟ್ಟು ಹೆಚ್ಕೊಂಡೆ, ತಿನ್ನೋಣ ಅನ್ನಿಸ್ತು. ಸೊ ಇವತ್ತಿನ ನನ್ನ ಫುಡ್ ಇದು.
ಸ್ನೇಹಿತರೆ, ಊಟ ಆದ್ಮೇಲೆ ನಾನು ಟೆರೆಸ್ ಮೇಲೆ ಬಂದು ಸ್ವಲ್ಪ ರಿಲ್ಯಾಕ್ಸ್ ಮಾಡೋಣ ಇಲ್ಲಿ ಗಾಳಿಗೆ ಅಂತ ಅಂದ್ಬಿಟ್ಟು ಈ ರೀತಿ ಮಾಡಿ ಮೇಲೆ ಬಂದೆ. ಸೊ ನೀವ್ ನೋಡ್ತಾ ಇರ್ಬೋದು ಇಲ್ಲಿ ಪಕ್ಷಿಗಳೆಲ್ಲ ಕೂತಿದೆ, ಪಿಜನ್ಸ್ ಎಲ್ಲ. ಸೊ ಇಲ್ಲಿ ಬಟ್ಟೆ ಒಣಗಾಕಿದೀನಿ, ಸೊ ಒಣಗ್ದಿರೋಂತ ಬಟ್ಟೆ. ಮತ್ತೆ ಇಲ್ಲಿ ಆ ಗೊಬ್ಬರ ಏನು ನಾನು ಮನೆಯಲ್ಲೇ ಹಸಿ ಕಸ ಎಲ್ಲ ಬಿಸಾಕ್ತಿರ ಆಚೆ ಇಲ್ಲಿ ಈ ರೀತಿ ಗೊಬ್ಬರ ಮಾಡಿದೀನಿ. ಅದು ಅಲ್ದಿರ ನಾನು ಹಳೆ ಮನೆಯಲ್ಲಿದ್ದಾಗ್ಲಿಂದ ಕೂಡ ಈ ರೀತಿ ಗೊಬ್ಬರ ಮಾಡ್ತಾ ಬಂದಿದ್ದೀನಿ, ಅಡಿಕೆ ಹಾಳೆದು ವೇಸ್ಟೇಜ್ ನಲ್ಲಿ. ಈಗ ನೀವೇನ್ ನೋಡ್ತಾ ಇರಾ, ಈ ಜಾಗದಲ್ಲಿ ಯಾವಾಗ್ಲೂ ನವಿಲ್ ಬರ್ತಾ ಇರುತ್ತೆ ಅಂತ ಒಂದು ವಿಡಿಯೋ ಮಾಡಿ ಹಾಕಿದೀನಿ ಯೂಟ್ಯೂಬ್ ಚಾನೆಲ್ ನಲ್ಲಿ, ನೋಡಿ. ಏನಾದ್ರೂ ಹೊಸದಾಗಿ ನನ್ನ ಚಾನೆಲ್ ನ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಸ್ನೇಹಿತರೆ. ನನ್ಗಂತೂ ತುಂಬಾನೇ ರಿಲ್ಯಾಕ್ಸ್ ಆಯ್ತು ಈ ರೀತಿ ಊಟ ಆದ್ಮೇಲೆ ಬಂದು ಇಲ್ಲಿ ಮೇಲೆ ಗ್ರೀನರೀಸ್ ಅನ್ನ ನೋಡ್ತಾ ಈ ರೀತಿ ವಾಕ್ ಮಾಡಿದ್ರೆ ತುಂಬಾ ರಿಲ್ಯಾಕ್ಸ್ ಅನ್ಸುತ್ತೆ. ಹಾಗೆ ಇಲ್ಲಿ ಪಿಜನ್ಸ್ ಕೂಡ ಇತ್ತು, ಆ ಹಕ್ಕಿಗಳೆಲ್ಲ ಸೌಂಡ್ ಮಾಡ್ತಾ ಇರುತ್ತೆ, ಅದನ್ನ ನೋಡ್ತಾ ಇದ್ರೆ ಏನೋ ಒಂಥರ ಚಂದ. ಸೊ ಹಳೆ ವಿಡಿಯೋನಲ್ಲಿ ನಾನು ಇಲ್ಲಿ ಮಳೆ ಬಂದಾಗ ಯಾವ ರೀತಿ ನೀರ್ ಹರಿತಾ ಇತ್ತು ಅಂತ ಅದು ಕೂಡ ತೋರ್ಸಿನಿ. ತುಂಬಾನೇ ಆ ಜೋರ್ ಮಳೆ ಇತ್ತು ಈ ಸತಿ. ಸೊ ಈ ರೀತಿ ನಾನು ಟೈಮ್ ಸ್ಪೆಂಡ್ ಮಾಡಿದೆ ಸ್ನೇಹಿತರೆ ಇವತ್ತು, ತುಂಬಾನೇ ಚೆನ್ನಾಗಿತ್ತು.
ಎಸ್ ಸ್ನೇಹಿತರೆ, ಯಾರೆಲ್ಲ ಕೊನೆವರೆಗೂ ವಿಡಿಯೋ ನೋಡ್ತಾ ಇದ್ದೀರಾ ನಿಮ್ಮೆಲ್ರಿಗೂ thank you so much. So ಈ ಒಂದು ಬಸ್ಸಾರನ್ನ ನೀವು ಕೂಡ ನಿಮ್ಮ ಮನೆಯಲ್ಲಿ ಟ್ರೈ ಮಾಡಿ ದಂಟಿನ ಸೊಪ್ಪನ್ನ ತಂದಾಗ. ಸೊ ಸಾರಂತೂ ತುಂಬಾನೇ ಚೆನ್ನಾಗಾಗಿತ್ತು, ಪಲ್ಯ ಕೂಡ ಸೂಪರ್ ಆಗಿತ್ತು. ಸೊ ನೀವೇನಾದ್ರು ಹೊಸದಾಗಿ ನನ್ನ ಚಾನಲ್ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋಸ್ ನ ನೋಡ್ತಾ ಬನ್ನಿ. ವ್ಲಾಗ್ಸ್ ನ ಅಪ್ಲೋಡ್ ಮಾಡ್ತಾ ಇರ್ತೀನಿ. ನನ್ನೊಂದು ಹೊಸ Channel link ನ ನಾನು ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಹಾಕಿರ್ತೀನಿ, ಅದನ್ನು ಕೂಡ ಕ್ಲಿಕ್ ಮಾಡಿ ಆ ಚಾನೆಲ್ಗೂ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ಬೋರ್ಡ್ ಕೂಡ ಇಲ್ಲಿ ಹಾಕೊಂಡಿದ್ದೀನಿ. ಸೊ ರೆಗ್ಯುಲರ್ ಆಗಿ ಆ ಒಂದು ಚಾನೆಲ್ ನಲ್ಲೂ ಕೂಡ ವಿಡಿಯೋಸ್ ಅಪ್ಲೋಡ್ ಮಾಡೋದಕ್ಕೆ ಪ್ರಯತ್ನ ಮಾಡ್ತೀನಿ. ಸೊ ನೀವೆಲ್ಲರೂ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಂಡ್ರೆ ನನಗೂ ಕೂಡ ಮೋಟಿವೇಶನ್ ಸಿಗುತ್ತೆ ವಿಡಿಯೋಸ್ ಮಾಡೋದಕ್ಕೆ, ನಿಮ್ಗೂ ಯೂಸ್ ಆಗುತ್ತೆ. ಸೊ ಯಾಕಂದ್ರೆ ನಾನು ಸೈಕಾಲಜಿ ಓದಿರೋದ್ರಿಂದ ನನ್ನ ಒಂದು ವಿದ್ಯೆನ ನಿಮ್ ಜೊತೆ ಶೇರ್ ಮಾಡೋಣ ಅಂತ ಅಷ್ಟೇ. ಸ್ನೇಹಿತರೆ, ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡೋದನ್ನ ಮಾತ್ರ ಮರಿಬೇಡಿ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಮುಗಿಸ್ತಾ ಇದೀನಿ. ಸೊ ಮುಂದಿನ ವಿಡಿಯೋನಲ್ಲಿ ಮತ್ತೆ ಭೇಟಿಯಾಗೋಣ. ಅಲ್ಲಿವರೆಗೂ think positive, be an optimist, life is beautiful and make the most of it. ಎಲ್ಲರಿಗೂ ಶುಭವಾಗಲಿ. ಧನ್ಯವಾದಗಳು.